ನಮಸ್ಕಾರ. ನಮ್ಮ ಬಿಚೋಲಿದ್ದ ಕರ್ಮಭೂಮಿ ಕನ್ನಡ ಸಂಘ ವತಿಯಿಂದ ಮತ್ತು ಅಖಿಲ ಗೋವಾ ಮಹಾ ಕನ್ನಡ ಸಂಘ ವತಿಯಿಂದ ನಾವು ಬ- ಬ- ಪರ್ವರಿಲಿರೋಂಥ ಕದಂಬ ಡಿಪೋಕ್ಕೆ ಹೋಗಿ ಒಂದು ಮನವಿ ಮಾಡ್ಕೊಂಡಿದ್ವಿ. ಕದಂಬ ಆಫೀಸ್ಗೆ ಹೋಗಿ ಏನಂತಂದರೆ, ಈ ಸೈಡ್ ಭಾಗದ ಬಿಚೋಲಿಯಲ್ಲಿರೋಂಥ ಭಾಗದ ಜನ, ಬಿಚೋಲಿ ಆಯ್ತು, ಸಾಕ್ಳಿ ಮತ್ತು ಮಾಪ್ಸಾ ಈ ಸೈಡು, ಬಿಜಾಪುರ ಮತ್ತು ಇಂಡಿ ಈ ಸೈಡ್ ಜನ ಭಾಳ ಇದ್ದಾರೆ ಮತ್ತು ಹುಬ್ಳಿ ಸೈಡಿಗೆ ಹೋಗ್ಕೊಂಡು ಭಾಳ ಜನ ಇದ್ದಾರೆ ಇಲ್ಲಿ ಹುಬ್ಳಿ ಹುಬ್ಳಿ ಸೈಡ್ ಜನರು. ಅದಕ್ಕೆ ನಮಗೆ ಒಂದು ಎರಡು ಬಸ್ ಬೇಕಾಗಿ ಬಸ್ ಬಿಡ್ರಿ ಅಂತಂದು ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ವಿ ನಾವು. ಆ, ಕದಂಬ ಡಿಪೋದಾಗ ಹೋಗಿ, ಕದಂಬ ಆಫೀಸ್ಗೆ ಹೋಗಿ ಅವ್ರು ಏನು ನಮಗೆ ಹೇಳಿ ಆಶ್ವಾಸನೆ ಕೊಟ್ಟಿದ್ರು, ಒಂದು ಎರಡು ತಿಂಗಳು ತಡ್ರಿ, ನಿಮಗೆ ಬಸ್ ಅರೇಂಜ್ಮೆಂಟ್ ಆದ ಬಿಡ್ತೀವಿ ಅಂತ ಹೇಳಿದ್ರು. ಆ ಆ ಉದ್ದೇಶಕ್ಕೋಸ್ಕರ ಈಗ ಏನು ಮಾಡಿದ್ರು ಅಂದರೆ, ನಮ್ಮ ಬ ಮಾಯಾ ಎಮ್ ಎಲ್ ಎ ಅಂತ ಪ್ರೇಮಿನ್ ಶೇಟು ಮತ್ತು ಅವರು ಡಿಪಾರ್ಟ್ಮೆಂಟ್ ಇರೋಂಥ ಚೇರ್ಮನ್ ಆಯ್ತು, ಎಮ್ ಡಿ ಆಯ್ತು ಮತ್ತು ಅದ್ರ ಡಿಪಾರ್ಟ್ಮೆಂಟ್ ಸಂಬಂಧ ಮಿನಿಸ್ಟರ್ ಅವರೆಲ್ಲರೂ ಕೂಡ್ಕೊಂಡು ಮೊನ್ನೆ ಚರ್ಚೆ ಮಾಡಿ ಇದಕ್ಕೆ ಬಸ್ ಬಿಡೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಫಸ್ಟು ಬಿಜಾಪುರ್ಗೆ ಬಿಡೋಕೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ನಾಳೆ ನಾಳೆ ಬೆಳಗ್ಗೆ ಸಾಯಂಕಾಲ ಏಳು ಗಂಟೆಗೆ ಬಿಚೋಲಿಗೆ ಇರುತ್ತೆ, ಐದು ಗಂಟೆ ಪಣಜಿ ಬಿಡ್ತೈತೆ ಅಂತ. ಐದು ಗಂಟೆ ಇದ್ದ ಹಿಡಿದು ಬ ಐದನ ಐದುವರೆಗೆ ಬಿಚೋಲಿ ಪಂಜಿದ ಬಿಡುತ್ತೆ ಬಸ್ ಅದು. ವಾಯ ಪಣಜಿ, ಮಾಪ್ಸಾ, ಹಿಂಗೆ ಅರ್ಸ್ನೋಡ, ಬಿಚೋಲಿ, ಸಾಕ್ಳಿ ಮ್ಯಾಗ ಹೋಗುತ್ತದೆ ಬಸ್. ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಯಾರೇ ಬಿಜಾಪುರಕ್ಕೆ ಹೋಗೋರು ಇದ್ರಂದರೆ, ಎಲ್ಲರೂ ಇದ್ರಂದರೆ, ತಾವೆಲ್ಲರೂ ಏಳು ಗಂಟೆಗೆ ಇಲ್ಲಿ ಸುಮಾರು ಸೊ ಏಳು ಗಂಟೆ ಬಸ್ ಬಿಚೋಲಿ ಬಸ್ ಸ್ಟ್ಯಾಂಡ್ ಹತ್ರ ಬರ್ಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ. ಅಲ್ಲಿ ನಾಳೆ ಏನು ಮಾಡೋದಂದರೆ, ಆ ಬಸ್ಗೆ ಎಲ್ಲರೂ ಕೂಡ್ಕೊಂಡು ಒಂದು ಪೂಜೆ ಮಾಡೋಣ ಬಿಚೋಲಿಯಲ್ಲಿ. ಬಿಚೋಲಿಯಲ್ಲಿ ಪೂಜೆ ಮಾಡಿ ಆ ಬಸ್ಸನ್ನು ಮುನ್ನಡೆ ಚಾಲನೆ ಕೊಡೋಣ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರೋಂಥ ದಿನಗಳಲ್ಲಿ ಹುಬ್ಳಿಗೆ ಬಿಡ್ತೀನಿ ಅಂತ ಆಶ್ವಾಸ ಕೊಟ್ಟಿದ್ದಾರೆ ಅವರು. ವಾಯ ಹಿಂಗೆ ಪಣಜಿ, ಮಾಪ್ಸಾ ಮತ್ತು ಸಾಕಳಿ, ಬಿಚೋಲಿ, ಆ, ಟಿಸ್ಕಾರ, ಉಜ್ಗೋ ಮ್ಯಾಗ ಹುಬ್ಳಿಗೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ತುರಂತಲ್ಲಿ ಬಿಡ್ತಾರಂತ. ಅದಕ್ಕೆ ಎರಡೂ ಸೈಡ್ ಜಾಗ ನಮ್ಮ ಕನ್ನಡಿಗರಿಗೆ ಒಳ್ಳೇದಾಗುತ್ತೆ, ನಮ್ಮ ಕನ್ನಡಿಗರಿಗೆ ಇದರಿಂದ ಭಾಳ ಲಾಭ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮತ್ತೊಮ್ಮೆ ಆ ಡಿಪಾರ್ಟ್ಮೆಂಟಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.